ಇಂದು ರಾಮನಗರದ ಗುರುಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅರೆಸೇನಾಪಡೆ ನಿವೃತ್ತರು ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ. ಸೈನಿಕ ಪಡೆಗಳಿಗೆ ಸಿಗುವ ಎಲ್ಲ ಸೌಲಭ್ಯಗಳು ಕೂಡ ಅರೆಸೇನಾಪಡೆಗೂ ಸಿಗಬೇಕು ಎಂದು ನಿವೃತ್ತ ಅರೆಸೇನಾಪಡೆ ಅಸೋಸಿಯೇಷನ್ ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ. ನಮಗೆ ಅರೆಸೇನಾಪಡೆ ಸೈನಿಕ ಬೋರ್ಡ್ ಸ್ಥಾಪನೆ ಮಾಡಬೇಕು. ಬಿಎಸ್ಎಫ್, ಸಿಆರ್ಪಿಎಫ್, ಐಟಿಬಿಪಿ, ಎಸ್ಎಸ್ಬಿ ಹಾಗೂ ಎಆರ್ ಪಡೆ ಸೈನಿಕರಿಗಿಂತ ಮುಂದೆ ನಿಂತು ಬಾರ್ಡರ್ ಕಾಯುತ್ತೇವೆ. ಪುಲ್ವಾಮಾ ಸೇರಿದಂತೆ ಹಲವು ಕಡೆ ದಾಳಿಗಳು ಆದಾಗ ಸಾಕಷ್ಟು ಜನ ಅರೆಸೇನಾಪಡೆಯ ಯೋಧರು ಮೃತಪಟ್ಟಿದ್ದಾರೆ. ಅವರ ಕುಟುಂಬಸ್ಥರಿಗೆ ಸಿಗಬೇಕಾದ ಪರಿಹಾರ, ಸವಲತ್ತು, ಗೌರವಗಳು ಸಿಗುತ್ತಿಲ್ಲ. ಸೇನಾಪಡೆಗೆ ಸಿಗುವಂತೆ ಗೌರವ ಸೌಲಭ್ಯಗಳನ್ನು ಅರೆಸೇನಾಪಡೆಗೂ ಸಿಗಬೇಕು. ಈಗಾಗಲೇ ಹಲವು ರಾಜ್ಯಗಳಲ್ಲಿ ಅಲ್ಲಿನ ರಾಜ್ಯ ಸರ್ಕಾರ ಸೌಲಭ್ಯ ನೀಡುತ್ತಿದೆ. ಅದರಂತೆ ಕರ್ನಾಟಕ ರಾಜ್ಯದಲ್ಲೂ ಅರೆಸೇನಾಪಡೆ ಬೋರ್ಡ್ ಸ್ಥಾಪಿಸಿ ವಸತಿ, ಜಮೀನು, ನಿವೃತ್ತಿ ಸೌಲಭ್ಯಗಳೆಲ್ಲವನ್ನೂ ನೀಡಬೇಕು ಎಂದು ನಿವೃತ್ತ ಅರೆಸೇನಾಪಡೆ ಅಸೋಸಿಯೇಷನ್ ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ. ನಲ್ಲಿ ದೇಶ ಕಾಯುವ ಯೋಧರಿಗೆ ಸವಲತ್ತುಗಳನ್ನು ಕೊಡದೆ ನಮ್ಮ ಸರ್ಕಾರ ತಮ್ಮ ವೋಟ್ ಬ್ಯಾಂಕಿಗಾಗಿ ಬಿಟ್ಟಿ ಸವಲತ್ತುಗಳನ್ನು ಕೊಡಲು ಮುಂದಾಗಿರುವುದು ವಿಪರ್ಯಾಸ. ಬಿಟ್ಟಿ ಭಾಗ್ಯಗಳ ಬಗ್ಗೆ ಚಿಂತಿಸುತ್ತಿರುವ ಸರ್ಕಾರ ದೇಶ ಮೊದಲು, ದೇಶದ ರಕ್ಷಣೆಗೆ ನಿಂತಿರುವ ಸೈನಿಕ ಮೊದಲು ಎಂದು ತಿಳಿದು ಅವರ ಕುಟುಂಬಕ್ಕೆ ಪರಿಹಾರ ಸವಲತ್ತುಗಳನ್ನು ಕೊಡಲಿ. ಇನ್ನು ಮುಂದಾದರೂ ದೇಶದ ಒಳಿತಿಗಾಗಿ ಶ್ರಮಿಸಲಿ.
ಈಗ ನಮ್ಮ ಒಂದು ಮುದ್ದೆ ಏನಂದರೆ, ಫಸ್ಟ್ ಆಫ್ ಆಲ್ ಈಗ ನಮಗೆ ಒಂದು ಸೈನಿಕ್ ಬೋರ್ಡ್ ಬೇಕು ಅಂತ, ನಾವು ಪ್ಯಾರಾಮಿಲಿಟರಿಗೆ ಒಂದು ಸೈನಿಕ್ ಬೋರ್ಡ್ ಬೇಕು ಅಂತ ನಮ್ಮ ಮುದ್ದೆ. ಸೈನಿಕ್ ಬೋರ್ಡ್ ಯಾಕೆ ಬೇಕು ಅಂತ ನೀವು ಕೇಳ್ಬೋದು. ಈಗ ಸೈನಿಕರಿಗೆ ಒಂದು ಪ್ರತಿ ಜಿಲ್ಲೆಯಲ್ಲೂ ಒಂದು ಸೈನಿಕ್ ಬೋರ್ಡ್ ಇದೆ, ಅದರಿಂದ ಅವರಿಗೆ ಅನುಕೂಲ ಆಗ್ತದೆ. ಅರ ಸೈನಿಕರಿಗೆ ಅವರ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ ಯಾವ ಸೈನಿಕ್ ಬೋರ್ಡ್ ಇಲ್ಲ, ಒಂದು ಆಫೀಸ್ ಇಲ್ಲ, ಅವ್ರ ಪ್ರಾಬ್ಲಮ್ ಬಂದರೂ ತಿಳ್ಸಕ್ಕೆ ಒಂದು ಜಾಗನೇ ಇಲ್ಲ. ಅದರಿಂದ ನಮಗೆ ಒಂದು ಸೈನಿಕ್ ಬೋರ್ಡು ಅಂತ ಬೇಕೇ ಬೇಕು ಅಂತ ನಮ್ಮೊಂದು ಮುದ್ದೆ. ಸರ್, ಈಗಾಗಲೇ ನಾವು ದೆಹಲಿಯಿಂದ ಹಿಡಿದು ಬೆಂಗಳೂರು ತನಕ ಹೋರಾಟ ಮಾಡ್ತಾ ಇದ್ದೀವಿ. ಸೈನಿಕ್ ಬೋರ್ಡ್ ಬೇಕು, ನಮ್ಮ ಸೈನಿಕರಿಗೆ ಸವಲತ್ತುಗಳು ಬೇಕು. ಈಗ ರೆವಿನ್ಯೂದಲ್ಲೆಲ್ಲ ನಾವು ನಮಗೂ ಜಮೀನು ಕೊಡಬೇಕು ಅಂತ ಒಂದು ನಿಯಮ ಇದೆ, ಅದು ಸರ್ಕಾರ ಉಲ್ಲಂಘನೆ ಮಾಡ್ತಾ ಇದೆ. ಯಾಕಂದ್ರೆ ನಮಗೆ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಆಫೀಸ್ಗಳು ಸುತ್ತಾಡಿಸಿ ನಮ್ಮ ಯಾವ ಸೈನಿಕರಿಗೂ ಅರ ಸೈನಿಕರಿಗೂ ಈ ಜಮೀನು ಮುದ್ದೆಯಲ್ಲಿ ಏನೂ ನಮ್ಗೆ ವೆಲ್ಫೇರ್ ಸಿಗ್ತಾ ಇಲ್ಲ. ಈಗಾಗಲೇ ನಾವು ಸುಮಾರು ನಮ್ಮ ಡೆಪ್ಟಿ CM ಅವ್ರನ್ನ ಕರೆಸಿ ಮೀಟಿಂಗ್ ಮಾಡಿ ಅವರ ರಿಕ್ವೆಸ್ಟ್ ಲೆಟರ್ ಎಲ್ಲ ಕೊಟ್ಟಿದ್ದೀವಿ. ಆಯ್ತಪ್ಪ ನಿಮ್ದು ಮಾಡ್ಕೊಡೋಣ ಅಂತ ಹೇಳ್ತಾರೆ ಹೊರತು ಯಾವ ಕೆಲಸನೂ ನಮ್ದು ಇದ್ರ ತನಕ ಆಗಿಲ್ಲ. ತಮ್ಮ ವಿಡಿಯೋ ಮೂಲಕ ನಾವು ತಿಳಿಸೋದಿಷ್ಟೇ, ನಮ್ಮ ಸೈನಿಕರಿಗೆ ಅರ ಸೈನಿಕರಿಗೆ ಡಿಫ್ರೆನ್ಸ್ ಏನೋದು ಒಂದು ತಾವು ತಿಳಿಸ್ಕೊಡ್ಬೇಕು. ಈಗ ಸೈನಿಕರು ಯುದ್ಧ ಬಂದ ಕಾಲದಲ್ಲಿ ಮಾತ್ರ ತಾರತಮ್ಯ ಮಾಡಬಾರ್ದು.
ತಾರತಮ್ಯ ಮಾಡಬಾರದು ಸೈನಿಕರು ಮತ್ತು ಅರೆ ಸೈನಿಕರಿಗೂ ಅನ್ನೋದು ಅಂತ.
ಎಸ್, ಈಗ ಸೈನಿಕರು ಅರ ಸೈನಿಕರಿಗೆ ತಾರತಮ್ಯ ಮಾಡಬಾರ್ದು. ಸೈನಿಕರಿಗೂ ಹೆಲ್ಪರ್ ಕೊಳ್ಳಿ, ನಾವು ಬೇಡ ಅನ್ನಲ್ಲ. ಅವರು ಯುದ್ಧ ಕಾಲದಲ್ಲಿ ಮಾತ್ರ ಅವರು ಕೆಲ್ಸಕ್ಕೆ ಬರ್ತಾರೆ. ನಾವು 24x7 ಪ್ರತಿದಿನ ಪ್ರತಿನಿತ್ಯ ಅರ ಸೈನಿಕರು ಕೆಲಸ ಮಾಡ್ತೀವಿ.
ನಿಮಗೆ ಒಂದು ಸಿಂಪಲ್ ಆಗಿ ತಿಳಿಸ್ತೀನಿ. BSF ಪಾಕಿಸ್ತಾನದಿಂದ ಹಿಡಿದು ಬಾಂಗ್ಲಾದೇಶ್ ಬಾರ್ಡರ್ ತನಕ ನಾವು BSF ಅವರು ಬಾರ್ಡರ್ ಕಾಯ್ತಾರೆ. ನೇಪಾಳ್ ಬಾರ್ಡ್ರು SSB ಅರಸೈನಿಕರೇ ಅವರು, ನೇಪಾಲ್ ಬಾರ್ಡರ್ಲಿ SSB ಇರ್ತದೆ. China border total Tibetan area ಇದೆ, ITBP ಒಂದು ಫೋರ್ಸು, ಅದು ಅರಸೈನಿಕರೇ ಆ ಬಾರ್ಡರ್ ನೋಡ್ತಾರೆ. ಈ ತರ ಇಂಟರ್ನಲ್ ಪ್ರಾಬ್ಲಮ್ ಏನು ಬಂದರೂ ಕೂಡ, ನಕ್ಸಲಿಸಮ್ ಆಗಿರ್ಬೋದು, VIP duties ಆಗಿರ್ಬೋದು, ಎಲೆಕ್ಷನ್ ಡ್ಯೂಟಿ ಆಗಿರ್ಬೋದು, ಎಲ್ಲ CRPF ಇವ್ರು ನೋಡ್ಕೊಳ್ತಾರೆ. ಈ ತರ ಅಸ್ಸಾಂ ಏರಿಯಾ ಅಸ್ಸಾಂ ಏರಿಯಾ ಇದು ಅಸ್ಸಾಂ ರೈಫಲ್ ಅಂತ ಒಂದು ಫೋರ್ಸ್ ಇದೆ, ಅದು ಪ್ಯಾರಾಮಿಲಿಟರಿ. ಅವರು ಅಸ್ಸಾಂ ಹಿಲ್ಸ್ ಏರಿಯಾ ಟೋಟಲ್ ಅವ್ರು ನೋಡ್ಕೊಳ್ತಾರೆ. ಈ ತರ ಇರುವಾಗ ಎಲ್ಲಾ ಡ್ಯೂಟಿ ಏನು ಬರಾಬರ್ ತಗೊಳ್ತಾರೆ, ಆದರೆ ತಾರತಮ್ಯ ಮಾಡ್ತಾ ಇದ್ದಾರೆ.
ಬೇರೆ ರಾಜ್ಯಗಳಲ್ಲಿ ಅವರಿಗೆ
ಈಗಾಗಲೇ ಹರಿಯಾಣದಲ್ಲಿ ಎಲ್ಲ ಸ್ಪೆಷಾಲಿಟೀಸ್ ಕೊಡ್ತಾ ಇದ್ದಾರೆ. ಸೈನಿಕರಿಗೂ ಅರಸೈನಿಕರಿಗೂ ಏನು ವ್ಯತ್ಯಾಸ ಇಲ್ಲದೆ ಅವ್ರು ಎಲ್ಲ ಹೆಲ್ಪರ್ ಕೊಡ್ತೀವಿ ಅಂತ ಮುಂದೆ ಬಂದವ್ರೆ. ನಾನು ನಮ್ಮ ಕರ್ನಾಟಕ ಸರ್ಕಾರಕ್ಕೂ ನಾನು ತಿಳಿಸೋದೇನೆಂದ್ರೆ, ದಯವಿಟ್ಟು ತಾವು ಕೂಡ ಮುಂದೆ ಬಂದು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ನಾನು ರಾಮನಗರ ಡಿಸ್ಟಿಕ್ಕು ಶಾನ್ಭೋಗ್ನಲ್ಲಿ ತಿರುಮಲೇಶ್ ಅಂತ ಹೇಳ್ಬಿಟ್ಟು CRPF ಅಲ್ಲಿ ಕಾಶ್ಮೀರದಲ್ಲಿ ಯುದ್ಧ ಮಾಡಬೇಕಾದ್ರೆ IED bomb ಬ್ಲಾಸ್ಟಲ್ಲಿ ಎಕ್ಸ್ಪೈರ್ಡ್ ಆದರು. 2002ರಲ್ಲಿ ಆಗಿರೋದು. ಇಲ್ಲಿವರೆಗೂ ಹೋರಾಡಿದ್ದೀನಿ, ನನಗೆ ಯಾವಾಗಲೂ ಕೆಲಸ ಕೊಡಲಿಲ್ಲ. ಬಟ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಅವಾಗ ಮಕ್ಳು 2 ವರ್ಷ ಮತ್ತು 4 ವರ್ಷದವ್ರು ಇದ್ರು. ಅವಾಗಿಂದ ಸಫರ್ ಮಾಡ್ಕೊಂಡು ಬದುಕಿದ್ದೀನಿ. ಬಟ್ ಇವಾಗ ಮಕ್ಳಿಗೊಂದು ಜಾಬ್ನ ಕೊಡಬೇಕು ಅಂತ ಕೇಳ್ಕೊತೀನಿ. ಬಟ್ ಅದಕ್ಕೋಸ್ಕರ VA village accountant ಕೆಲಸನೂ ಆಗಿತ್ತು. ಎಲ್ಲ ಮಾಡಿ ಕೊನೆ ಕಾಲದಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟ ನಿಮಗೆ ಬರಲ್ಲ ಅಂತ ಹೇಳ್ಬಿಟ್ಟು ಮೂರು ಕಡೆ ಹಂಗೆ ಆಗಿ ಕ್ಯಾನ್ಸಲ್ ಮಾಡಿದ್ರು. ಬಟ್ ಎಲ್ಲೇ ಹೋದ್ರು ಕೊಡಲ್ಲ. ಬಟ್ ಡಿಸ್ಟಿಕ್ ಅವರು ನನಗೋಸ್ಕರ ನಮ್ಮ ಡಿಸ್ಟಿಕ್ ಅಲ್ಲಿ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು, ಇನ್ನು ಇಂಥವ್ರು ತುಂಬಾ ವಿರಳ, ತುಂಬಾ ಕಡಿಮೆ. ಆದ್ರೆ ನಮ್ಮಂಥವ್ರು 100ಕ್ಕೊಬ್ರು ಇರ್ತಾರೆ. ಅಂದ್ರೆ ಅಂಥವ್ರ ಮಕ್ಳನ್ನ ಒಬ್ರಿಗೋಸ್ಕರನಾದ್ರು ಒಂದು ಜಾಬ್ ಕೊಟ್ಟು ನಮ್ಮ ಸಂಸಾರನ ಉಳಿಸ್ಕೊಡಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.